ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಹಾನ್ ಗ್ರಂಥಗಳಿಂದ ಕೆಲವೊಂದು ಆಯ್ಕೆ ಮಾಡಿರುವಂತಹ ಕೆಲವೊಂದು ಹಿತನುಡಿಗಳನ್ನು, ನಲ್ನುಡಿಗಳನ್ನು ತಿಳ್ಕೊಳ್ಳೋಣ. ನಾವು ಶಾರ್ಂಗಧರ ಪದ್ಧತಿಯ ಒಂದು ಗ್ರಂಥದಿಂದ ನಾವಿವತ್ತು ಒಂದನ್ನು ಹೇಳ್ತೇನೆ. ನಾವು ನಾರುಡೆಗಳಿಂದ ಸಂತೃಪ್ತರು, ನೀನು ಸಂಪತ್ತಿನಿಂದ ಸಂತುಷ್ಟನು, ನಮ್ಮಿಬ್ಬರ ಸಂತೋಷವು ಸಮಾನವಾದುದು. ಆಸೆ ಅಪಾರವಾದವ ದರಿದ್ರನಾಗುತ್ತಾನೆ, ಸಂತೃಪ್ತನಾಗಿದ್ದವನು ಶ್ರೀಮಂತನೇ ಆಗಿರುತ್ತಾನೆ. ಇನ್ನೊಂದು ಗ್ರಂಥ ರಸಗಂಗಾಧರದಿಂದ ಇನ್ನೊಂದು ನೋಡೋಣ. ಶೀಲವತಿ ಹೆಣ್ಣು, ಪುಷ್ಪಗಳುಳ್ಳ ಬಳ್ಳಿ, ಅರ್ಥಪೂರ್ಣ ವಿದ್ಯೆ ಇವು ಲೌಕಿಕ ಕಾಂತಿಯನ್ನು ಹೊಂದಿರುತ್ತವೆ. ಮಹಾಭಾರತದಿಂದ ಇನ್ನೊಂದು ನುಡಿಮುತ್ತನ್ನು ನೋಡೋಣ. ಶೂರರು, ವಿದ್ಯಾವಂತರು, ಚೆನ್ನಾಗಿ ಸೇವೆ ಮಾಡಬಲ್ಲವರು ಈ ಮೂವರು ಭೂಮಿಯಲ್ಲಿ ಸುವರ್ಣ ಪುಷ್ಪ ಬೆಳೆಸಬಲ್ಲರು, ಸುವರ್ಣ ಪುಷ್ಪವನ್ನೇ ಬೆಳೆಸಬಲ್ಲರು. ಮಹಾಭಾರತದ ಇನ್ನೊಂದು ನಲ್ನುಡಿಯನ್ನು ನೋಡೋಣ. ಪ್ರಿಯವಾದ ಮಾತುಗಳನ್ನು ಹೇಳುವವರು ಸುಲಭ, ಅಪ್ರಿಯವಾದರೂ ಹಿತವಾದುದನ್ನು ಹೇಳುವವರು ಅಪರೂಪ, ಹೇಳಿದರೆ ಕೇಳುವವರು ಇನ್ನೂ ಅಪರೂಪ. ಮಹಾಭಾರತದ ನಲ್ನುಡಿ. ಗ್ರಂಥ ಸೂಕ್ತಿಮಾಲಾ. ನಕ್ಕು ನಗಿಸುವವನಿಗೆ ಪ್ರೇಯಸಿ ಸಿಗುತ್ತಾಳೆ, ವೆಚ್ಚ ಮಾಡಲು ಅಳುತ್ತಲೇ ಇರುವವನಿಗೆ ಸಂಪತ್ತು ಹೆಚ್ಚುತ್ತದೆ, ಓದುತ್ತಲೇ ಇರುವವನಿಗೆ ವಿದ್ಯೆ ಸಿದ್ಧಿಯಾಗುತ್ತದೆ, ದಾನ ಮಾಡುವವನಿಗೆ ಯಶಸ್ಸು ಸಿಗುತ್ತದೆ. ಸುಭಾಷಿತ ರತ್ನಭಂಡಾಗಾರದಿಂದ ಆಯ್ದವು. ಜ್ಞಾನವೃದ್ಧರು, ತಪೋವೃದ್ಧರು, ವಯೋವೃದ್ಧರು, ಈ ಎಲ್ಲ ಬಗೆಯ ಮನುಷ್ಯರು ಧನವೃದ್ಧನ ಮನೆಯ ಬಾಗಿಲಲ್ಲಿ ಬಾಗಿ ನಿಂತಿರುತ್ತಾರೆ. ಧರ್ಮ ಮತ್ತು ಪತ್ನಿ ತಮ್ಮ ಕಾರ್ಯಗಳಲ್ಲಿ ಪೂರಕವಾಗಿರುವವರಿಗೆ ಮಾತ್ರ ಜೀವನದಲ್ಲಿ ಧರ್ಮಾರ್ಥ ಕಾಮಗಳ ತ್ರಿವೇಣಿ ಸಂಗಮ ನಡೆಯಲು ಸಾಧ್ಯ. ಮಹಾಭಾರತದಿಂದ ಆಯ್ಕೆ ಮಾಡಿರುವಂಥ ಒಂದು ನಲ್ನುಡಿ. ಕುಲಕ್ಕಾಗಿ ಒಬ್ಬನನ್ನು ಬಿಡಬಹುದು, ಗ್ರಾಮಕ್ಕಾಗಿ ಕುಲವನ್ನು ಬಿಡಬಹುದು, ದೇಶಕ್ಕಾಗಿ ಗ್ರಾಮವನ್ನು ಬಿಡಬಹುದು, ತನ್ನ ಒಳಿತಿಗಾಗಿ ಪ್ರಪಂಚವನ್ನೇ ಬಿಡಬಹುದು.
ಮಹಾಭಾರತದಿಂದ ಆಯ್ಕೆಯಾದಂಥ ಇನ್ನೊಂದು ನಲ್ನುಡಿ. ಕಾಮ, ಕ್ರೋಧ, ಲೋಭ ಇವು ಮೂರು ನರಕದ ಬಾಗಿಲುಗಳು. ಭಗವದ್ಗೀತೆಯಿಂದ ಆಯ್ದಂತಹ ಒಂದು ನಲ್ನುಡಿ. ಮಹಾಭಾರತದಿಂದ ಆಯ್ದಂತಹ ಒಂದು ನಲ್ನುಡಿಯನ್ನು ನೋಡೋಣ. ಒಂದು ಕರೆ 10 ಬಾವಿಗಳಿಗೆ ಸಮ, ಒಂದು ಕೆರೆ 10 ಬಾವಿಗಳಿಗೆ ಸಮ, ಒಂದು ಸರೋವರ 10 ಕೆರೆಗಳಿಗೆ ಸಮಾನ, ಒಬ್ಬ ಸುಪುತ್ರ 10 ಸರೋವರಕ್ಕೆ ಸಮಾನ, ಒಂದು ವೃಕ್ಷ 10 ಸುಪುತ್ರರಿಗೆ ಸಮಾನ. ನಮಸ್ಕಾರ.